Hi friends, welcome back to my channel. ಸ್ನೇಹಿತರೆ, ನಾವು ಬಹಳ ವರ್ಷಗಳಿಂದ ಸ್ಟೀಲ್ ಪಾತ್ರೆಗಳನ್ನು ಬಳಸ್ತಾ ಇದ್ದೇವೆ. ಯೂಸ್ ಮಾಡ್ತಾ ಮಾಡ್ತಾ ಸ್ಟೀಲ್ ಪಾತ್ರೆಗಳು ಹೊಳಪು, ಕಲರು, ಶೈನಿಂಗ್ ಎಲ್ಲ ಕಳೆದೋಗುತ್ತೆ. ಟೀ ಪಾತ್ರೆಗಳಂತೂ ನೋಡೋದೇ ಬೇಡ, ಹಳೆಯದಾಗಿ ಕಲೆಗಳಾಗಿ ಒಂದು ರೀತಿ ಮಬ್ಬಾಗಿರುತ್ತೆ. ಅಂತಹ ಹಳೆಯ ಪಾತ್ರೆಗಳನ್ನು ಕೂಡ ನಾವು ಪಾಲಿಷ್ ಮಾಡ್ಬೋದು, ಹೊಸದಾಗಿ ಮಾಡ್ಬೋದು. ನಿಮಗೇನೇ ಆಶ್ಚರ್ಯ ಆಗುತ್ತೆ, ಇವು ನಮ್ಮನೆ ಪಾತ್ರೆನಾ ಅಂತ. ಅಂತಹ ಸಿಂಪಲ್ ಟಿಪ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಟಿಪ್ಸ್ಗಳೆಲ್ಲ ನೀವು ನೋಡಿಬಿಟ್ಟು ನಿಮ್ಮನೆಯ ಪಾತ್ರೆಗಳನ್ನು ಹೊಸದಾಗಿ ಮಾಡ್ಬೋದು. ಬನ್ನಿ ಆಗಿದ್ದರೆ ಇವತ್ತಿನ ಟಿಪ್ಸ್ಗಳನ್ನು ನೋಡೋಣ. ಟೀ ಪಾತ್ರೆಗಳನ್ನು ಅಥವಾ ತುಂಬಾ ಮಂಕಾಗಿ ಹಳೆಯದಾಗಿರುವಂತಹ ಸ್ಟೀಲ್ ಪಾತ್ರೆಗಳಿಗೆ ಕಾಫಿಯನ್ನು ಬಳಕೆ ಮಾಡ್ಕೊಳ್ಬೋದು. ಕಾಫಿ ತಯಾರಿಸ್ಬಿಟ್ಟು ಉಳಿದಿರುವಂತಹ ಕಣಕ ಏನಿರುತ್ತೆ ಅಥವಾ ಕಾಫಿ ಪುಡಿಯನ್ನು ಕೂಡ ನೀವು ತೆಗೆದುಕೊಳ್ಬೋದು. ಕಾಫಿ ಪುಡಿಯನ್ನು ತೆಗೆದುಕೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ನೀವು ಕ್ಲೀನ್ ಮಾಡ್ಕೊಳ್ಬೋದು. ಜೊತೆಗೆ ನೊರೆಕಾಯನ್ನು ಕೂಡ ಬಳಕೆ ಮಾಡ್ಕೊಳ್ಬೋದು. ನಾನಿಲ್ಲಿ ನೊರೆಕಾಯಿ ಪುಡಿಯನ್ನು ಬಳಸ್ತಾ ಇದ್ದೇನೆ, ಅಥವಾ ಅಂಟುವಾಳಕಾಯಿ ಅಂತ ನೀವೇನು ಹೇಳ್ತೀರಾ ಅದನ್ನು ಕೂಡ ಬಳಕೆ ಮಾಡ್ಕೊಳ್ಬೋದು. ಎರಡನ್ನು ಕೂಡ ತೆಗೆದುಕೊಂಡು ನೀವು ಚೆನ್ನಾಗಿ ಉಜ್ಜೋದ್ರಿಂದ ನಿಮ್ಮ ಸ್ಟೀಲ್ ಪಾತ್ರೆಗಳಲ್ಲಿ ಒಳ್ಳೆಯ ಹೊಳಪು ಬರುತ್ತೆ. ಹಾಗೆ ಏನೇ ಕಲೆ ಇದ್ದರೂ ಕೂಡ ಸಂಪೂರ್ಣವಾಗಿ ಹೋಗಿಬಿಟ್ಟು ಹೊಸದಾಗಿ ಆಗುತ್ತೆ. ಸ್ಟೀಲ್ ಪಾತ್ರೆಗಳಲ್ಲಿ ಹೊಳಪು ತರಿಸಲಿಕ್ಕೆ, ಚೆನ್ನಾಗಿ ಕ್ಲೀನ್ ಮಾಡಲಿಕ್ಕೆ ಗೋಧಿ ಹಿಟ್ಟು ಕೂಡ ತುಂಬ ಒಳ್ಳೆಯದು. ಸೊ ಸ್ವಲ್ಪ ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಆಗಾಗ ನಿಮ್ಮ ಪಾತ್ರೆಗಳನ್ನು ತಿಕ್ಕೋದ್ರಿಂದ ಸ್ಟೇನ್ಲೆಸ್ ಸ್ಟೀಲ್ಗಳಲ್ಲಿ ಚೆನ್ನಾಗಿ ಹೊಳಪು ಬರುತ್ತೆ. ಹಾಗೆ ಕಲೆ ಇದ್ದರೂ ಕೂಡ ಹೋಗಿ ಪಾತ್ರೆಗಳಲ್ಲಿ ಜಿಡ್ಡಿನ ಅಂಶ ಇದ್ದರೆ ಅಥವಾ ಬಾಣಲಿಗೆಲ್ಲ ತುಂಬಾ ಜಿಡ್ಡು ಜಿಡ್ಡಾಗಿರುತ್ತೆ, ನಾವು ಎಣ್ಣೆಯನ್ನು ಬಳಸ್ತೇವೆ. ಸೊ ಅಂತಹ ಪಾತ್ರೆಗಳನ್ನು ಕೂಡ ನೀವು ಕ್ಲೀನ್ ಮಾಡಲಿಕ್ಕೆ ಈ ಗೋಧಿ ಹಿಟ್ಟನ್ನು ಖಂಡಿತವಾಗ್ಲೂ ಬಳಕೆ ಮಾಡ್ಕೊಳ್ಬೋದು. ತಿಕ್ಕೋದು ಉಜ್ಜೋದು ಬೇಡ, ಹಾಗೆಯೇ ಹೊಳಪು ತರಿಸ್ಲಿಕ್ಕೆ ನೀವು ಒಂದು ಟಿಪ್ಪನ್ನು ಫಾಲೋ ಮಾಡ್ಬೋದು. ಅದಕ್ಕೆ ಒಂದು ಕಾಟನ್ ಬಟ್ಟೆ ತಗೊಂಡು ಅದರಲ್ಲಿ ಸ್ವಲ್ಪ ವಿನೆಗರ್ ಹಾಕಿಬಿಟ್ಟು ಈ ಬಟ್ಟೆಯಿಂದ ಪಾತ್ರೆಗಳನ್ನು ಚೆನ್ನಾಗಿ ಸವರಬೇಕಾಗತ್ತೆ. ಪಾತ್ರೆಗಳು ಬೇಡ ಅಂದರೂ ಕೂಡ ಹೊಳೆಯುತ್ತೆ. ಸೊ ನೀವು ಹೊಸದಾಗಿ ಅಂಗಡಿಯಿಂದ ತಂದಿದ್ದೀರಾ ಅನ್ನೋ ಮಟ್ಟಿಗೆ ಕ್ಲೀನ್ ಆಗಿಬಿಟ್ಟು ಹೊಳೆಯುತ್ತೆ. ವಿನೆಗರ್ ಹಚ್ಚಿದ ನಂತರ ಬೇಕಿದ್ದರೆ ನೀವು ನೀರಿನಿಂದ ವಾಶ್ ಮಾಡಿ ಪಾತ್ರೆಗಳು ಇಷ್ಟು ಚೆನ್ನಾಗಿ ಲಕಲಕ ಅಂತ ಹೊಳೆಯುತ್ತೆ ಅಂದ್ಬಿಟ್ಟು ನಿಮಗೇನೆ ಆಶ್ಚರ್ಯ ಆಗುತ್ತೆ. ಖಂಡಿತವಾಗ್ಲೂ ಈ ಟಿಪ್ಪನ್ನು ನೀವು ಮಾಡಿ ನೋಡಿ. ಕೊನೆಯದಾಗಿ ನೀವು ಅಂಟ್ವಾಳಕಾಯಿಯನ್ನು ತೆಗೆದುಕೊಳ್ಬಹುದು, ಅಥವಾ ಅಂಟ್ವಾಳಕಾಯಿಯನ್ನು ನೆನೆಸ್ಬಿಟ್ಟು ಅದರ ನೀರಿನಿಂದ ಪಾತ್ರೆಗಳನ್ನು ಉಜ್ಜೋದ್ರಿಂದ ಚೆನ್ನಾಗಿ ಕ್ಲೀನ್ ಆಗುತ್ತೆ ಹಾಗೂ ಹೊಳಪು ಬರುತ್ತೆ. ಅಂಟ್ವಾಳಕಾಯಿಯ ಪುಡಿ ಕೂಡ ಇವಾಗ ಮಾರ್ಕೆಟಲ್ಲಿ ಸಿಗುತ್ತೆ. ಅಂಟ್ವಾಳಕಾಯಿಯ ಪುಡಿಯನ್ನು ತಗೊಂಡು ನೀವು ಚೆನ್ನಾಗಿ ಉಜ್ಜೋದ್ರಿಂದ ಕೂಡ ಪಾತ್ರೆಗಳಲ್ಲಿ ಹೊಳಪು ಬರುತ್ತೆ. ಸ್ನೇಹಿತರೆ, ಈ 4 ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.